ಹಾಯ್ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಒಂದು ಡಿಫ್ರೆಂಟ್ ಆಗಿರುವ ಒಂದು ಸಿಹಿ ಅಂತಲೇ ಹೇಳ್ಬೋದು. ಇದು ಈ ಒಂದು ಸ್ವೀಟ್ ಹೆಸರು ಬಂದು ಹಸಿ ಹಿಟ್ಟಂತ ಹೇಳ್ತಾರೆ. ಇದು ಬಂದು ಸಜ್ಜೆ ಸಜ್ಜೆಯಿಂದ ಮಾಡುವಂಥ ಒಂದು ಸ್ವೀಟ್. ಇದು ಸಜ್ಜೆ ಹಿಟ್ಟಿನಿಂದ ಈ ರೀತಿ ಆಗುತ್ತೆ. ಈಗ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಇದು. ಈ ಒಂದು ಸ್ವೀಟ್ ಬಂದು ತುಪ್ಪ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಹಾಗೆ ಕೂಡ ತಿನ್ಬೋದು. ತುಪ್ಪ ಜೊತೆ ತಿಂದರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಹಾಗೆ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದೇನೆಂದರೆ ಇದು Traditional food ಅಂತಲೇ ಹೇಳ್ಬೋದು. ಈಗ ಮಾಡೋಣ. ಅದಕ್ಕಿಂತ ಮುಂಚೆ ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗ ಮಾಡೋಣ ಈಗ ಮಾಡೋಣ ಮೊದಲಿಗೆ ನಾನೀಗ ಸಜ್ಜೆ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುತ್ತೆ ಸಜ್ಜೆ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಸಜ್ಜೆ. ಇದು ಇದು ಬಂದು Pearl millet ಅಂತ ಹೇಳ್ತಾರೆ. ಈ ರೀತಿ ಇರುತ್ತೆ. ಚೆನ್ನಾಗಿದು ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಇದು ಹಿಟ್ಟಿನ ಗಿರಣಿ ಅಂತ ಇರುತ್ತಲ್ಲ, ಹಿಟ್ಟಿನ ಗಿರಣಿ ಕೊಟ್ಟು ಈ ರೀತಿ ಹಿಟ್ಟು ಮಾಡಿಸ್ಕೊಂಡಿದ್ದೀನಿ. ಈಗ ನೀವು ನೋಡ್ಬೋದು, ಸ್ವಲ್ಪ ತರಿ ತರಿ ಇರಬೇಕು, ಜಾಸ್ತಿಯನ್ನು ನೈಸಾಗಿ ಮಾಡಬಾರ್ದು. ಸ್ವಲ್ಪ ತರಿ ತರಿ ಇದ್ದರೆ ಈ ಒಂದು ಹಸಿ ಹಿಟ್ಟು ಚೆನ್ನಾಗಿ ಬರುತ್ತೆ. ಈಗ ನೆಕ್ಸ್ಟ್ ಇದು ಒಂದು ಗ್ಲಾಸ್ಲಿಂದ ನಾನು ಎರಡು ಗ್ಲಾಸು ಸಜ್ಜೆ ಹಿಟ್ಟು ತೊಗೊತಾ ಇದ್ದೀನಿ. ಇದೇ ಗ್ಲಾಸ್ಲಿಂದ ನಾವು ಬೆಲ್ಲ ತಗೋಬೇಕಾಗುತ್ತೆ. ಎರಡು ಗ್ಲಾಸು ಸಜ್ಜೆ ಹಿಟ್ಟು ಹಾಕ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಾವು ನೀರು ಆ್ಯಡ್ ಮಾಡಿ ಗಟ್ಟಿಯಾಗಿ ನಾವೇನು ರೊಟ್ಟಿ ಆಮೇಲೆ ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೊಳ್ತೀವಿ ಆ ರೀತಿ ಕಲಿಸ್ಕೊಳ್ಬೇಕಾಗುತ್ತೆ. ಇದು ಇದಕ್ಕೆ ನೀರು ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಈ ಒಂದು ಹಸಿ ಹಿಟ್ಟು ಅಂತ ಹೇಳ್ತಾರೆ, ಈ ಸ್ವೀಟು ಈ ಹಳ್ಳಿ ಸೈಡು ಭಾಳಷ್ಟು ಮಾಡ್ತಾರೆ. ಇದು ಯಾವ ಟೈಮ್ನಲ್ಲಿ ಅಂದರೆ ಇದು ಬೆಳೆ ಬರುತ್ತಲ್ಲ, ಜಮೀನಿನಲ್ಲಿ ಬೆಳೆ ಚೆನ್ನಾಗಿ ಬೆಳೆ ಬಂದಾಗ ಈ ಒಂದು ಎಳ್ಳಮ್ಮ ಎಳ್ಳಮಸಿ ಅಂತೇಳಿ ಬರುತ್ತೆ. ಆ ಎಳ್ಳಮಸಿ ಟೈಮ್ನಲ್ಲಿ ಈ ಬೆಳೆಗಳಿಗೆ ಪೂಜೆ ಮಾಡ್ತಾರೆ ಇಲ್ಲೆಲ್ಲ ಹಳ್ಳಿ ಸೈಡು. ಆ ಟೈಮ್ನಲ್ಲಿ ಇದು ಮಾಡುವಂಥ ಒಂದು ಪದ್ಧತಿ ಇದು ಹಸಿ ಹಿಟ್ಟು. ಹಾಗಾಗಿ ನಾನು ಈ ದಿನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಬಟ್ಲು ಥರ ಮಾಡ್ಕೊಳ್ಳೋಣ. ಇದು ಯಾವಾಗಾದರೂ ಮಾಡ್ಕೋಬೋದು, ಆದರೆ ಇಲ್ಲಿ ಹಳ್ಳಿ ಸೈಡ್ ಪೂಜೆ ಮಾಡೋದಕ್ಕಾಗಿ ಆ ಒಂದು ಟೈಮ್ನಲ್ಲಿ ಮಾಡ್ತಾರೆ. ನೀವು ಬೇರೆ ಟೈಮ್ನಲ್ಲಿ ಆದರೂ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಹೆಲ್ತಿಗೆ ತುಂಬಾ ಒಳ್ಳೇದಿದೆ, ಆರೋಗ್ಯಕ್ಕೆ. ಈಗ ನಾನು ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಕುಕ್ಕರ್ನಲ್ಲಿ ಒಂದು ಎರಡು ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇದು ತಳಭಾಗದಲ್ಲಿ, ಕುಕ್ಕರ್ ತಳಭಾಗದಲ್ಲಿ ಬಾಳೆ ಎಲೆ ಅಂತ ಹೇಳಿ ಬಾಳೆ ಎಲೆ ಕೂಡ ಹಾಕ್ಕೋಬೋದು. ಇಲ್ಲಾಂದರೆ ಈ ಥರ ಈ ಜೋಳದ ಎಲೆ ಅಂತೀವಲ್ಲ, ಜೋಳದ ಎಲೆ ಈ ರೀತಿ ಹಾಕ್ಕೊಳ್ಬೋದು. ಚೆನ್ನಾಗಿದು ತೊಳೆದು ಕ್ಲೀನ್ ಮಾಡಿ ಈ ಥರ ತಳಭಾಗದಲ್ಲಿ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಬಾಳೆ ಎಲೆ ಹಾಕ್ಕೊಳ್ಬೋದು. ಈಗ ನಾವೇನು ಮಾಡಿಟ್ಕೊಂಡಿದ್ವಿ ಈ ಸಜ್ಜೆ ಹಿಟ್ಟಿಂದು ಬಟ್ಲು ಥರ ಈ ರೀತಿ ಇಟ್ಕೊಳ್ಳೋಣ. ಒಂದಾಗಣ ಒಂದು ಈ ರೀತಿ ಚೆನ್ನಾಗಿ ಬಿಸಿ ಇರಬೇಕಾಗುತ್ತೆ, ನೀರು ಕುದೀತಾ ಇರ್ಬೇಕು ನೀರು. ಆ ಟೈಮ್ನಲ್ಲಿ ಇಟ್ಕೊಳ್ಳೋಣ. ತಣ್ಣೀರಿನಲ್ಲಿ ಇಟ್ಬಿಟ್ರೆ ಅದು ಹಿಟ್ಟು ಕರಿಬಿಡುತ್ತೆ. ಹಾಗಾಗಿ ಬಿಸಿ ನೀರಿನಲ್ಲಿ ಇರ್ಬ ಇಡಬೇಕಾಗುತ್ತೆ ಇವು. ಈ ಥರ ಇಟ್ಟ ಮೇಲೆ ಲಿಡ್ ಮುಚ್ಚಿ ಒಂದು ವಿಜಿಲ್ ಹಾಕ್ಕೊಳ್ಳೋಣ. ಜಾಸ್ತಿ ಏನು ಬೇಕಿಲ್ಲ, ಒಂದೇ ಒಂದು ವಿಜಿಲ್ ಹಾಕ್ಕೊಳ್ಳೋಣ. ಇಲ್ಲಾಂದರೆ ಸ್ಟೀಮ್ ಕೂಡ ಮಾಡ್ಕೊಳ್ಬೋದು ಇದು. ಈಗ ನೀವು ನೋಡ್ಬೋದು, ಒಂದು ವಿಜಿಲ್ ಹಾಕ್ಕೊಂಡಿದ್ದೀನಿ.
ಇಷ್ಟು ಸಾಕೀಗ. ಈಗ ನಾವೇನು ಮಾಡ್ಬೇಕಂದ್ರೆ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಈಗ ಹಿಂದಲೇ ಸಡನ್ನ ಹಿಂದಲೇ ನಾವು ಗ್ಯಾಸ್ ಆಫ್ ಮಾಡಿದ ತಕ್ಷಣವೇ ಇದರಲ್ಲಿರೋಂಥ ಗಾಳಿನೇ ತೆಕ್ಕೊಂಬಿಡೋಣ. ಈ ಥರ ಪೂರ್ತಿಯಾಗಿ ತೆಕ್ಕೊಂಡ್ಬಿಡೋಣ. ಒಂದು ಎರಡರಿಂದ ಮೂರು ನಿಮಿಷ ಅಂದರೆ ತೆಗೆ ತೆಕ್ಕೊಂಡ್ಬಿಟ್ರೆ ಜಾಸ್ತಿ ಬೆಂದರೆ ಅಷ್ಟು ಚೆನ್ನಾಗಾಗಲ್ಲ, ಮೆತ್ತಗಾಗುತ್ತೆ. ಹಾಗಾಗಿ ನಾನು ಒಂದು ಸೀಟಿ ಹಾಕ್ಕೊಂಡು ಹಿಂದಲೇ ಗಾಳಿ ತೆಕ್ಕೊಂಡಿದ್ದೀನಿ, ಅದರಲ್ಲಿರೋಂಥ ಪ್ರೆಷರ್ ತೆಕ್ಕೊಂಡು ಹೊರಗಡೆ ತೆಕ್ಕೊಂಡಿದ್ದೀನಿ. ಈಗ ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ತಣ್ಣಗಾದ ನಂತರ ಈಗ ನೀವು ನೋಡ್ಬೋದು, ಸ್ವಲ್ಪ ಹೊತ್ತು ಬಿಟ್ಟರೆ ತಣ್ಣಗಾಗುತ್ತೆ. ಈ ರೀತಿ ಆಗಿದೆ. ಈಗ ಇದು ಪುಡಿ ಮಾಡ್ಕೊಳ್ಳೋಣ, ಒಂದು ಪಾತ್ರೆಯಲ್ಲಿ ಪುಡಿ ಮಾಡ್ಕೊಳ್ಳೋಣ. ಕೈಲಿಂದ ಹಾಗೇ ನಾವು ಪುಡಿ ಮಾಡ್ಕೊಳ್ಬೋದು, ಇಲ್ಲಾಂದರೆ ನಾವು ಈ ಥರ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸ್ಗಳು ಮಾಡ್ಕೊಂಡು ನಾವು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ಬೋದು, ಬೇಗ ಆಗುತ್ತೆ. ಹಾಗಾಗಿ ಈಜಿ ಕೂಡ ಅಂತಲೇ ಹೇಳ್ಬೋದು. ಈ ರೀತಿ ಮಾಡ್ಕೊಂಡು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಇಲ್ಲಾಂದರೆ ನಾವು ಕೈಲಿಂದನೇ ಹಾಗೆ ಪುಡಿ ಮಾಡ್ಕೊಳ್ತಾರೆ, ನಾನು ಮಿಕ್ಸಿ ಜಾರ್ನಲ್ಲಿ ಹಾಕ್ತಾಯಿದ್ದೀನಿ. ಈ ರೀತಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬೇಗ ಆಗುತ್ತೆ ಈ ಒಂದು ಈ ಥರ ಮಾಡೋದು. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಇದಕ್ಕೆ ಬೆಲ್ಲದ ಪಾಕ ಮಾಡೋಣ. ಈಗ ಒಂದು ಗ್ಲಾಸು ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ಇದೇ ಗ್ಲಾಸಿಂದ ಎರಡು ಗ್ಲಾಸ್ ಹಿಟ್ಟು ತೊಗೊಂಡಿದ್ನಲ್ಲ, ಈಗ ಒಂದು ಗ್ಲಾಸು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾಲು ಗ್ಲಾಸು ನೀರು ಹಾಕೋಣ. ಈಗ ಬೆಲ್ಲ ಕರಗಿಸಿದ್ರೆ ಸಾಕು, ಜಾಸ್ತಿ ಏನು ಬೇಕಿಲ್ಲ, ಇದು ಪಾಕ ಮಾಡೋದೇನು ಬೇಕಿಲ್ಲ, ಬೆಲ್ಲ ಕರಗಬೇಕಾಗುತ್ತೆ ಅಷ್ಟೇ. ಬೆಲ್ಲ ಕರಗಿಬಿಟ್ರೆ ಗ್ಯಾಸ್ ಆಫ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ನೀವು ನೋಡ್ಬೋದು ಈ ರೀತಿ ಈಗ ಬೆಲ್ಲ ಕರಗಿದೆ. ಇಷ್ಟು ಸಾಕು, ಜಾಸ್ತಿ ಏನು ಬೇಕಿಲ್ಲ. ಬೆಲ್ಲ ಕರಗಿ ಒಂದು ಸ್ವಲ್ಪ ಕುದಿ ಬರುತ್ತಲ್ಲ, ಆ ಟೈಮ್ನಲ್ಲಿ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಡ್ರೈ ಜಿಂಜರ್ ಪೌಡ್ರ್ ಅಂದರೆ ಶುಂಠಿ ಪುಡಿ ಹಾಕ್ಕೊಂಡು ನಾನೀಗ ಗ್ಯಾಸ್ ಆಫ್ ಮಾಡ್ಕೊಂಡು ಈಗ ಹೊರಗಡೆ ತೆಕ್ಕೊಳ್ತಾ ಇದ್ದೀನಿ. ಈ ಈ ಥರ ಆಗಿದೆ. ಈಗ ನೆಕ್ಸ್ಟ್ ಈಗ ಒಂದು ಹಿಟ್ಟಿಗೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದಕ್ಕೆ ಏಲಕ್ಕಿ ಪುಡಿ ಹಾಕೋಣ. ಹಾಕ್ಕೊಂಡು ಈ ಬೆಲ್ಲ ಇರುತ್ತಲ್ಲ ಸೋಸ್ಕೊಳ್ಳೋಣ. ಏನಾದರೂ ಚಿಕ್ಕ ಚಿಕ್ಕ ಕಲ್ಲುಗಳು ಇರುತ್ತಲ್ಲ ಸೋಸ್ಕೊಂಡ್ರೆ ಒಳ್ಳೆಯದು, ಬೆಲ್ಲದ ಜೊತೆಗೆ ಕಲ್ಲು ಇರುತ್ತೆ. ಹಾಗಾಗಿ ಈ ಥರ ಸೋಸಿ ಹಾಕೋಣ. ಸೋಸಿ ಹಾಕ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಹತ್ತು ನಿಮಿಷ ಹಾಗೆ ಇಟ್ಕೊಳ್ಬೇಕಾಗುತ್ತೆ. ಈ ಥರ ಕಲಿಸ್ಕೊಳ್ಳೋಣ. ಚೆನ್ನಾಗಿ ಕಲಸಿ ಕರೆಕ್ಟಾಗಿ ನಾವು ಅಳತೆ ಮಾಡಿ ತೊಗೊಂಡ್ರೆ ಕರೆಕ್ಟಾಗಿ ಬರುತ್ತೆ. ನಾನು ಎರಡು ಗ್ಲಾಸು ಸಜ್ಜೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಗ್ಲಾಸು ಬೆಲ್ಲ, ಕಾಲು ಗ್ಲಾಸು ನೀರು ಹಾಕ್ಕೊಂಡು ನಾನು ಬೆಲ್ಲ ಕರಿಸ್ಕೊಂಡಿದ್ದೀನಿ. ಅದು ಪೂರ್ತಿಯಾಗಿ ಹಾಕ್ಕೊಂಡಾಗ ಈ ರೀತಿ ಕರೆಕ್ಟಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಕಲಸಿ ಒಂದು ಹತ್ತು ನಿಮಿಷ ಇಟ್ಕೊಂಡ ನಂತರ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಕೊಳ್ಳೋಣ. ಯಾಕಂದರೆ ಹಿಟ್ಟು ಬೆಲ್ಲ ಚೆನ್ನಾಗಿ ಹೊಂದಿಕೊಳ್ಳುತ್ತೆ. ಹತ್ತು ನಿಮಿಷ ಆದ ನಂತರ ಈ ರೀತಿ ಸ್ವಲ್ಪ ಹೊತ್ತು ಕೈಯಿಂದ ಈ ಥರ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ಒಂದು ಬಂದು ಸ್ವೀಟ್ ಬಂದು ನಾವು ಸಜ್ಜೆ ಹಿಟ್ಟಿನ ಸಜ್ಜೆ ಹಿಟ್ಟಿನ Thambittu ಅಂತ ಹೇಳಿದರೆ ತಪ್ಪಾಗ ಆಗಲಾರ್ದು. ಸೇಮ್ ತಮ್ Thambittu ಥರನೇ ಕಾಣಿಸುತ್ತಿದು. ಸಜ್ಜೆ Thambittu ಅಂತ ಕೂಡ ಹೇಳ್ಬೋದು ಇದು. ಈ ಥರ ಚೆನ್ನಾಗಿ ಕಲಸಿದ ನಂತರ ನಮಗೆ ಯಾವ ಒಂದು ಸೈಜ್ನಲ್ಲಿ ಬೇಕೋ ಆ ಒಂದು ಸೈಜ್ನಲ್ಲಿ ಮಾಡ್ಕೊಳ್ಳೋಣ. ಈ ರೀತಿ ಮಾಡ್ಕೊಂಡ ನಂತರ ನಾನು ಹುರುಗಡ್ಲೆ, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಗಸಗಸೆ ಮೂರು ತೊಗೊಂಡಿದ್ದೀನಿ. ಇದಕ್ಕೆ ಮೇಲುಗಡೆ ಅಂಟಿಸ್ಬೇಕಾಗುತ್ತೆ. ಈ ಮೂರು ತೊಗೊಂಡು ಹಿಂದಲಿಗೆ ನಾವು ಈ ಥರ ಉಂಡೆ ಥರ ಮಾಡ್ತೀವಲ್ಲ, ಬಾಲ್ ಥರ, ಈಗ ನಾವೇನು ಕ ಕೊಬ್ಬರಿ ಕಡಲೆ ತೊಗೊಂಡಿದ್ನಲ್ಲ, ಅವು ಮೂರು ಮಿಕ್ಸ್ ಮಾಡ್ಕೊಳ್ಳೋಣ. ಮೂರು ಮಿಕ್ಸ್ ಮಾಡ್ಕೊಂಡು ಈ ಒಂದು ಮಾಡಿ ಇಟ್ಕೊಂಡಿದ್ವಲ್ಲ ಸಜ್ಜೆ ಹಿಟ್ಟಿಂದು ಉಂಡೆ, ಅದರಲ್ಲಿ ಮಿಕ್ ಈ ಥರ ರೋಲ್ ಮಾಡೋಣ. ಈ ಥರ ತಿರುಗಿಸ್ಕೊಂಡ್ರೆ ಅಂಟಿಕೊಳ್ಳುತ್ತೆ ಅದು. ಕಡಲೆ ಆಗಿರ್ಬೋದು ಮತ್ತು ಕೊಬ್ಬರಿ, ಗಸಗಸೆ ಮೂರು ಚೆನ್ನಾಗಿ ಅಂಟಿಕೊಳ್ಳುತ್ತೆ ಈ ಥರ. ಈಗ ನೀವು ನೋಡ್ಬೋದು ತುಂಬಾ ಚೆನ್ನಾಗಾಗಿದೆ ಈ ಥರ. ಇದೇ ಥರ ಉಳಿದಿರೋಂಥ ಸೇಮಿ ಹಿಂದಲೇ ನಾವು ರೌಂಡಾಗಿ ಮಾಡಿದ ತಕ್ಷಣವೇ ಈ ಒಂದು ಕೊಬ್ಬರಿಯಲ್ಲಿ ತಿರ್ಗಿಸ್ಕೊಳ್ಬೇಕಾಗುತ್ತೆ. ಇಲ್ಲಾಂದರೆ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಈ ತಿ ಈ ರೀತಿ ಮಾಡಿ ಒಂದು ಕಡೆ ಎತ್ತಿಟ್ಕೊಳ್ಳೋಣ. ಈಗ ನೀವು ನೋಡಿದ್ರಲ್ಲ ಫ್ರೆಂಡ್ಸ್, ಈಸಿಯಾಗಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಈ ಒಂದು ಹಸಿ ಹಿಟ್ಟು ಬಂದು Traditional food ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.